ಏನು ಈ ಜಮ್ಮು ಕಾಶ್ಮೀರಲ್ಲಿ ನಮ್ಮ ಹಿಂದೂಸ್ತಾನ್ ಏನು ಯಾರು ನಮ್ಮ ಭಾರತೀಯರ ಮೇಲೆ ಏನು ಉಗ್ರರು ದಾಳಿಯನ್ನು ನಡೆಸಿದ್ದಾರೆ, ಅಮಾಯಕರು ಪಾಪ ಏನು ಗೊತ್ತಿಲ್ಲದವ್ರಿಗೆ, ಏನೋ ಅಮಾಯಕರನ್ನ, ಏನು ಟೂರಿಸ್ಟ್ಗಳನ್ನ, ಹೊಸದಾಗಿ ಮದುವೆ ಆದವ್ರನ್ನ, ಹೊಸದಾಗ ಏನೋ ನಮ್ಮ ಜೀವನ ಕಟ್ಕೋಬೇಕಂತೇಳಿ, ಒಂದು ಸುಂದರವಾದಂಥ ಜೀವನ ಕಟ್ಕೋಬೇಕಂತೇಳಿ, ಏನೋ ಎಲ್ಲರೂ ಒಂದು ಒಳ್ಳೆ ಕುಟುಂಬವನ್ನು ಮಾಡ್ಕೋಬೇಕಂತೇಳಿ ಹೋಗ್ತಿದ್ರು. ಅಂಥ ಮುಗ್ಧರನ್ನ ಇವತ್ತೇನು ಆತಂಕವಾದಿಗಳು ಕೊಂದಿದ್ದಾರೆ, ಅಂಥವ್ರಿಗೆ ಕಠಿಣ ಅಂದರೆ ಕಠಿಣ ಶಿಕ್ಷೆ. ಇನ್ನು ಜೀವನದಲ್ಲಿ ಯಾರೇ ಭಾರತ ದೇಶದ ಮೇಲೆ ಒಂದು ದಾಳಿ ಮಾಡ್ಬೇಕಂದ್ರೆ, ಇದು ದಾಳಿ ನಡೆದ ಮೇಲೆ ನಮ್ಮ ಸರ್ಕಾರ ಏನು ಮಾಡಿದೆ ಅಂತ ನೋಡಿ ಬೆಚ್ಚಿ ಬೀಳೋ ಹಂಗೆ ಮಾಡ್ಬೇಕಂತ ಹೇಳಿ ಇಚ್ಛೆ ಪಡ್ತೀನಿ. ಅಂಥವ್ರಿಗೆ ಶಿಕ್ಷೆ ಅನ್ನೋದು ನಮ್ಮ ರಾಜ್ಯಾಂಗದಲ್ಲಿ ಇಲ್ಲಂದ್ರೂ ಹೊಸದಾಗಿ ಏನೋ ಒಂದು ಶಿಕ್ಷೆ ಅವ್ರಿಗೆ ಕೊಟ್ಟು ಅವರಿಗೆ ಭಯ ಅನ್ನೋದು, ಆ ಆತಂಕವಾದಿಗಳು ಇಡೀ ಪ್ರಪಂಚದಲ್ಲಿ ಭಾರತ ದೇಶ ಅಂದ್ರೆ ಬೆಚ್ಚಿ ಬಿಡ್ಬೇಕು, ಆ ರೀತಿಯಲ್ಲಿ ಮಾಡ್ಬೇಕಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದ್ರ ಜೊತೆಗೆ ಈಗ ಅಟ್ಯಾಕ್ ನಡೆದು ಎಷ್ಟು ದಿನ ಆಯಿತು? 4 ದಿನ ಆಯಿತು. ಇನ್ನು ಆತಂಕವಾದಿಗಳು ಇಬ್ಬರು ಸಿಕ್ಕಿದ್ದಾರೆ, ಇಬ್ಬರು ಎನ್ಕೌಂಟರ್ ಆಗಿದ್ದಾರೆ, ಮೂವರು ಎನ್ಕೌಂಟರ್ ಆಗಿದೆ ಅಂತೇಳಿ ಏನು ನಮ್ಮ ಮಾಧ್ಯಮದಲ್ಲಿ ನೋಡ್ತಿದ್ವಿ. ತಕ್ಷಣಕ್ಕೆ ಆವತ್ತೇ ನಮ್ದು ಎಷ್ಟು ಸೆಕ್ಯೂರಿಟಿ ಲ್ಯಾಪ್ಸ್ ಇದೆ ಅಂತಂದರೆ, ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಇದು ನಾಳೆ ಬೆಳಗ್ಗೆ ಏನೋ ಒಂದು ತೊಂದರೆ ಆಗಿತ್ತು, ಅದು ಎಲ್ಲ ಬೇರೆ ವಿಚಾರ, ಇದು ಪ್ರಾಣದ ವಿಚಾರ, ಪ್ರಾಣದ ವಿಚಾರ. ಅದ್ರ ಜೊತೆಗೆ ಬೇರೆ ದೇಶದ ಆತಂಕವಾದಿಗಳು ಬಂದು ನಮ್ಮವ್ರನ್ನ ಕೊಂದು ಹೋಗ್ತಾರಂತಂದರೆ ಸೆಕ್ಯೂರಿಟಿ ಲ್ಯಾಪ್ಸ್ ಈ ಭಾರತ ದೇಶದಲ್ಲಿ ಯಾವ ರೀತಿಯಲ್ಲಿ ಇದೆ, ನಮ್ಮ ಪ್ರಜೆಗಳು ಯಾವ ರೀತಿಯಲ್ಲಿ ಸುಖ ಶಾಂತಿಯಿಂದ ಬದುಕಬೇಕು, ಯಾವ ಧೈರ್ಯದ ಮೇಲೆ ಬದುಕಬೇಕಂತ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆದಷ್ಟು ಬೇಗ ಈ ಸೆಕ್ಯೂರಿಟಿ ಲ್ಯಾಪ್ಸಸ್ ಏನೇನಿದೆ, ನೀವೇನೇನು ತಪ್ಪುಗಳು ಮಾಡ್ಕೊಂಡಿದ್ರೋ ಅದು ಮುಚ್ಚಾಕಕ್ಕೆ ಹೋಗ್ದಂಗೆ, ತಪ್ಪುಗಳು ನಡೆದಿದ್ರೆ, ಆ ತಪ್ಪುಗಳು ನಡೆದಿದ್ರೆ ಅದು ನಡೆದೋಗಿದೆ ಅಂತ ಅನ್ಕೊಂಡು ಈಗ ಈ ರೀತಿಯಲ್ಲಿ ನಮ್ಮ ದೇಶವನ್ನು ಕಾಪಾಡ್ಕೋಬೇಕು. ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ಸಹಕಾರವನ್ನು ಕೊಡ್ತೀವಿ ಅಂತ ಹೇಳಿ ನಮ್ಮ ರಾಹುಲ್ ಗಾಂಧಿ ಸಾಹೇಬರು ಹೇಳಿದ್ದಾರೆ, ಖರ್ಗೆ ಸಾಹೇಬರು ಹೇಳಿದ್ದಾರೆ. ಇವತ್ತು ಏನು ನಮ್ಮ ರಾಹುಲ್ ಗಾಂಧಿ ಅವರು ಕೂಗನ್ನು ಕೊಟ್ಟಿದ್ದಾರೆ, ಇಡೀ ಭಾರತ ದೇಶದಲ್ಲಿ ಒಂದು ಪೀಸ್ ಮಾರ್ಚನ್ನು ಮಾಡಿ ಆತ್ಮಕ್ಕೆ ಶಾಂತಿ ಸಿಗಂಗೆ ಮಾಡಬೇಕು, ಅವ್ರಿಗೆ ನ್ಯಾಯ ಸಿಗಂಗೆ ಮಾಡ್ಬೇಕಂತೇಳಿ ಏನು ಒಂದು ರಾಹುಲ್ ಗಾಂಧಿ ಅವರು ಕೂಗನ್ನು ಕೊಟ್ಟಿದ್ರು, ಅದ್ರ ಮೇಲೆ ಇವತ್ತು ನಾವು ಈ ಪೀಸ್ ಮಾರ್ಚನ್ನು ಮಾಡ್ತೀವಿ.
ಸರಿ.